ಇವಾಗ ಯಾವುದೇ ಪೊಲೀಸ್ನವ್ರು ಬರದೇ ಇರಲಿ ಅಂತ ಬೇಡ್ಕೊತಾ ಇದ್ದೀನಿ, ಯಾಕಂದರೆ ನಾನು ಗಾಡಿನ ರಾಂಗ್ ವೇಯಲ್ಲಿ ಪಾರ್ಕ್ ಮಾಡಿದ್ದೀನಿ. ಇಲ್ಲೊಂದು ಶಾರ್ಟ್ ವೀಡಿಯೋ ತೆಗಿಯೋಕ್ಕೆ ವೈಟ್ ಮಾಡ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬೆಂಗಳೂರಿನಲ್ಲಿರುವ ಇಸ್ಕಾನ್ ಟೆಂಪಲ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. So let's go. ಸುಮಾರು ದಿನದಿಂದ ಬೆಂಗಳೂರಲ್ಲಾದರೆ ಇದ್ದೀನಿ, ಆದರೆ ಬೆಂಗಳೂರಲ್ಲಿ ಯಾವ್ಯಾವ ದೇವಸ್ಥಾನಗಳಿದ್ದಾವೆ ಅಂತ ನನಗಾದರೆ ಗೊತ್ತಿರಲಿಲ್ಲ. ಇವಾಗಾದರೆ ಗೂಗಲಲ್ಲಿ ನೋಡಿಕೊಂಡು ಇಸ್ಕಾನ್ ಟೆಂಪಲ್ ಗೊತ್ತು, ಆದರೆ ಇನ್ನೂ ಸುಮಾರು ದೇವಸ್ಥಾನಗಳಿದ್ದಾವೆ ಅಂತ ನನಗೆ ಇನ್ನೂ ಇವಾಗ ಇವಾಗ ಗೊತ್ತಾಗ್ತಿದೆ. ನೋಡೋಣ ಯಾವ್ದ್ಯಾವುದು ಸಾಧ್ಯ ಆಗುತ್ತೆ ಅದನ್ನೆಲ್ಲ ಇವತ್ತು ವಿಸಿಟ್ ಮಾಡೋಣ. ನನ್ನ ಡ್ರೀಮ್ ಇರೋದೇ ನಮ್ಮ ಭಾರತದಲ್ಲಿರುವ ಹಿಂದೂ ದೇವಾಲಯಗಳನ್ನು ಸುತ್ತಬೇಕನ್ನೋ ಡ್ರೀಮ್ ಅಷ್ಟೇ ಇರೋದು. ಇವತ್ತು ನೋಡೋಣ ಎಷ್ಟಾದರೆ ಅಷ್ಟು ನಮ್ಮ ಬೆಂಗಳೂರಲ್ಲಿರೋದನ್ನ ಕವರ್ ಮಾಡೋಣ. ಫಸ್ಟ್ ನಮ್ಮ ಇಸ್ಕಾನ್ ಟೆಂಪಲ್ಗಾದರೆ ಇವಾಗ ಹೋಗೋಣ. Let's go.
Parking card, parking card.
Okay, pay करना.
आने
Carry this card at all times, don't leave it in your car Guru. Parking at own risk. Okay. ಎಲ್ಲ ಪಾರ್ಕಿಂಗು.
ಏನಪ್ಪ ಆಯಿತು ನನ್ನ ಗಾಡಿಗೆ? ಇವತ್ತು ನಾವು ಬೆಂಗಳೂರಿನಲ್ಲಿರುವ ಇಸ್ಕಾನ್ ಟೆಂಪಲ್ಗಾದರೆ ಬಂದಿದ್ವಿ. ನನ್ನ ಡ್ರೀಮು ಭಾರತದಲ್ಲಿರುವ ಹಿಂದೂ ದೇವಾಲಯಗಳನ್ನೆಲ್ಲ ಸುತ್ತಾಡಬೇಕಷ್ಟೇ ಡ್ರೀಮು. ಇವಾಗ ನೋಡ್ತಿದ್ದೀರಾ ನೋಡಿ, ಈ ಇಸ್ಕಾನ್ ಟೆಂಪಲ್ನ ಮೇಯ್ನ್ ಶಿಖರ. ಈ ಇಸ್ಕಾನ್ ಟೆಂಪಲ್ಲು ಪ್ರಪಂಚದಲ್ಲೇ ಇಸ್ಕಾನ್ ಟೆಂಪಲ್ ದೊಡ್ಡ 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 ಯಾವಿದ್ದಾವೆ ಅದರಲ್ಲಿ ಒಂದು ಇದು ಕೂಡ ಬೆಂಗಳೂರಿನಲ್ಲಿರುವ ಇಸ್ಕಾನ್ ಟೆಂಪಲ್.
তুই তো কোনোদিনই ফোন বের করিস।
ಪಕ್ಕದಲ್ಲಿ ಅಪಾರ್ಟ್ಮೆಂಟ್ಗಳು ನೋಡಿ ಕೊಡು ಎಷ್ಟು ಹೈಟ್ ಆಗಿದ್ದಾವೆ. ಇಸ್ಕಾನ್ ಟೆಂಪಲ್ಗೆ ಬಂದು ತುಂಬ ಖುಷಿ ಪಡ್ತಾ ಇದ್ದೀನಿ ಗುರು. ಇಲ್ಲಿಂದ ಇಸ್ಕಾನ್ ಟೆಂಪಲಿಂದ ವ್ಯೂ ಬೆಂಗಳೂರು ಎಷ್ಟು ಸಖತ್ತಾಗಿದೆ ಗೊತ್ತಾ? ಮೆಟ್ರೋ ಸಹ ಇಲ್ಲಿಗೆ ಕಾಣಿಸುತ್ತೆ, ನೋಡೋಣ ಇರಿ. ನೋಡಿ ಮೆಟ್ರೋ ಸ್ಟೇಷನ್ ಅಲ್ಲಿದೆ. ನಮ್ಮ ಬಿಲ್ಡಿಂಗ್ ನೋಡಿ ಸಖತ್ತಾಗಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಇಲ್ಲಿಂದ.
ಟ್ರಾವೆಲಿಂಗ್ ಮಾಡೋಷ್ಟು ಖುಷಿ ಮಾಡೋದಾಗ ಸಿಗುತ್ತಲ್ಲ ಟ್ರಾವೆಲಿಂಗ್ ಮಾಡಿದಾಗ, ಅಂಥ ಖುಷಿ ನಿನ್ನ ಹತ್ರ 1 ಲಕ್ಷ ಇದ್ರೂ ಕೂಡ ಸಿಗಲ್ಲ ಗುರು. ಅಷ್ಟು ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಟ್ರಾವೆಲ್ ಮಾಡಿದ್ರೆ. ದುಡ್ಡಿಲ್ಲ ಅಂದರೂ ಕೂಡ ಟ್ರಾವೆಲ್ ಮಾಡ್ಬೋದು. ಎಷ್ಟು ಮಿಡಲ್ ಕ್ಲಾಸ್ ಬಾಯ್ ಆದರೂ ಕೂಡ ಟ್ರಾವೆಲ್ ಮಾಡ್ಬೋದು. ಇಸ್ಕಾನ್ ಟೆಂಪಲ್ ಒಳಗಡೆ ಫೋಟೋಸ್ ತೆಗೆಯೋದು ಪ್ರಾಹಿಬಿಟೆಡ್, ನಿಷೇಧಿಸಲಾಗಿದೆ. ಅದಕ್ಕೆ ಇಲ್ಲಿಂದನೇ ನೋಡ್ಕೊಬಿಡೋಣ. ಎಷ್ಟು ಇಲ್ಲಿ ಬೋರ್ಡ್ ಆದರೆ ಹಾಕಿದ್ದಾರೆ, ಒಳಗಡೆ ಫೋಟೋಸ್ ತೆಗಿಯಂಗಿಲ್ಲ. ಇದೇ ಲಾಸ್ಟು. ಗುರು, ಬೆಂಗಳೂರಿನಲ್ಲಿರುವ ಇಸ್ಕಾನ್ ಟೆಂಪಲ್ನ ಉದ್ಘಾಟನೆ ಯಾರು ಮಾಡಿರೋದ್ರಂದರೆ ಭಾರತದ ಅಧ್ಯಕ್ಷರ ಶಂಕರ್ ದಯಾಳ್ ಶರ್ಮಾರವರಿಂದ ಈ ಇಸ್ಕಾನ್ ಟೆಂಪಲ್ ಆದರೆ ಉದ್ಘಾಟನೆ ಮಾಡಿರ್ತಾರೆ.
ರಾಜಾಜಿನಗರ.
ನಗರದಲ್ಲಿರುವ ಈ ದೇವಾಲಯ ಪ್ರಪಂಚದಲ್ಲಿ ಅತಿ ದೊಡ್ಡ ಹಾಗೂ ಹೆಸರುವಾಸಿಯಾದ ದೇವಸ್ಥಾನ. ಇಸ್ಕಾನ್ ಸಂಸ್ಥಾಪಕರಾದ ಆಚಾರ್ಯ ಶ್ರೀ AC ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರವರ ಇಚ್ಛೆಯ ಮೇರೆಗೆ ಮಾಜಿ ರಾಷ್ಟ್ರಪತಿಗಳಾದ ಶಂಕರ್ ದಯಾಳ್ ಶರ್ಮಾರವರಿಂದ ಲೋಕಾರ್ಪಣೆ ಮಾಡಲಾಯಿತು. ಆಧ್ಯಾತ್ಮಿಕ, ವೈದಿಕ ಹಾಗೂ ಸಾಂಸ್ಕೃತಿಕ ಜ್ಞಾನಕ್ಕಾಗಿ ಈ ದೇವಸ್ಥಾನ ಸ್ಥಾಪಿಸಲಾಯಿತು. ಈ ದೇವಾಲಯದಲ್ಲಿ 17 ಮೀಟರ್ನ ಉದ್ದದ ಸ್ತಂಭ, ಬಂಗಾರದ ಲೇಪನದಿಂದ ಮಾಡಲಾದಂತಹ ಸ್ತಂಭ ಕೂಡ ಇದೆ ಇಲ್ಲಿ. ಮತ್ತೆ 8.55 ಮೀಟರ್ನ ಚಿನ್ನದ ಲೇಪಿತ ಕಳಶ ಕೂಡ ಇಲ್ಲಿದೆ ಗುರು. ಇಸ್ಕಾನ್ ಟೆಂಪಲ್ನಲ್ಲಿ ಯಾವ್ಯಾವ ದೇವರುಗಳು ಇದ್ದಾರೆ ಅಂದರೆ ರಾಧಾಕೃಷ್ಣ, ಕೃಷ್ಣ ಬಲರಾಮ, ಚೈತನ್ಯ ಮಹಾಪ್ರಭು ಮತ್ತು ನಿತ್ಯಾನಂದ, ಶ್ರೀನಿವಾಸ ಗೋವಿಂದ ಅಂದರೆ ವೆಂಕಟೇಶ್ವರ, ಪ್ರಹ್ಲಾದ ನರಸಿಂಹಸ್ವಾಮಿ, ಶ್ರೀಲಾ ಪ್ರಭುಪಾದ. ಗುರು, ಈ ದೇವಸ್ಥಾನದಲ್ಲಿ ವಿಷ್ಣುವಿನ ಅವತಾರಕ್ಕೆ ಸಂಬಂಧಿಸಿದ ಮತ್ತು ವೈದಿಕ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಎಲ್ಲ ಹಬ್ಬಗಳನ್ನು ಆಚರಿಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ರಾಮನವಮಿ, ಬ್ರಹ್ಮೋತ್ಸವ, ನರಸಿಂಹ ಜಯಂತಿ, ರಥಯಾತ್ರೆ, ಬಲರಾಮ್ ಜಯಂತಿ, ಉಯ್ಯಾಲೆ ಉತ್ಸವ, ಶ್ರೀಕೃಷ್ಣ ಜನ್ಮಾಷ್ಟಮಿ ಇತ್ಯಾದಿ ಇನ್ನು ಮುಂತಾದ ಹಲವಾದ ಹಬ್ಬಗಳನ್ನು ಇಲ್ಲಿ ಆದರೆ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ನಾವು ದರ್ಶನ ಪಡೆಯೋಕ್ಕೆ ಹೋದವಾಗ ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಅಂದಮೇಲೆ ಒಂದು ಮೆಟ್ಲನ್ನ ನಾವು ದಾಟಬೇಕು, ಒಂದು ಸ್ಟೆಪ್ನ. ಮತ್ತೆ ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ ಅಂದಮೇಲೆ ಇನ್ನೊಂದು ಸ್ಟೆಪ್ನ ಆದರೆ ದಾಟಬೇಕಾಗುತ್ತೆ. ಹಂಗೆ ಸುಮಾರು ಮೆಟ್ಲುಗಳಾದರೆ ಇಲ್ಲಿದ್ದಾವೆ. ಸ್ಟೆಪ್ಸ್ನ ದಾಟ್ಕೊಂಡು ಮುಂದಕ್ಕೆ ಹೋಗಿ ದೇವರ ದರ್ಶನ ಆದರೆ ಪಡಿಬೇಕಿಲ್ಲಿ. ಸಾಮಾನ್ಯವಾಗಿ ಇಲ್ಲಿ ಭಾನುವಾರದತ್ತು ತುಂಬ ಜನ ಬರ್ತಾರೆ. ಮಿಕ್ಕಿನ ದಿನಗಳಲ್ಲಿ ಏನು ಅಷ್ಟು ನೋಡ್ಬೋದು, ಅಷ್ಟೊಂದು ಇವತ್ತು ಸ್ವಲ್ಪನೇ ರಶ್ ಏನಿಲ್ಲ.
ಇನ್ನೇನಾಯಿತು, ಇಸ್ಕಾನ್ ಟೆಂಪಲ್ನ ದರ್ಶನ ಪಡೆದಿದ್ದಾಯಿತು. ಮತ್ತೊಂದು ವಿಷಯ ಏನಂದರೆ, ಇಲ್ಲಿಗೆ ಫಾರಿನ್ ಅವರು ತುಂಬ ಬಂದಿದ್ದಾರೆ, ಫಾರಿನರ್ಸು. ಯಾಕಂದರೆ ಕೃಷ್ಣನ ಭಕ್ತರು ತುಂಬ ಜನ ಇರ್ತಾರೆ, ಸನಾತನಿಗರು. ಅದಕ್ಕೋಸ್ಕರ ಬೆಂಗಳೂರಲ್ಲಿ ಸ್ಟೇ ಆಗಿರ್ತಾರಲ್ವ, ಅಲ್ಲಿ ಅವರೆಲ್ಲ ಇಲ್ಲಿಗೆ ಬಂದಿದ್ದಾರೆ. ಫಾರಿನರ್ಸ್ ತುಂಬ ಜನ ಬಂದು.
ಮತ್ತೊಂದು ಸ್ಥಳಕ್ಕೆ ಬಂದಿದ್ದೀವಿ ಇವತ್ತಾದರೆ. ಬೆಂಗಳೂರು ಪ್ಯಾಲೇಸ್ನ ಬಗ್ಗೆ ಸ್ವಲ್ಪ ಮತ್ತು ಏನು ಗೊತ್ತೋ ಅದನ್ನು ತಿಳ್ಕೊಳ್ಳೋಣ ಬರ್ರಿ. ನಾನು ಕೂಡ ಫಸ್ಟ್ ಟೈಮ್ ಬಂದೆ.
ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಗೊತ್ತಾ? ನಮ್ಮ ಪ್ರಪಂಚದಲ್ಲಿ ಸುಂದರವಾಗಿರೋ ಕಂಟ್ರಿ ಅಂದರೆ ಅದು ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶ ಸುಂದರವಾಗಿರೋದು. ಅದರಲ್ಲಿನೂ ನಾವು ಕಡಿಮೆ ದುಡ್ಡಲ್ಲಿ ನಮ್ಮ ಭಾರತ ದೇಶವನ್ನು ಸುತ್ತಬೋದು, ತುಂಬ ಕಡಿಮೆ ದುಡ್ಡಲ್ಲಿ. ಎಕ್ಸೈಟಿಂಗ್ ಅಲ್ವಾ? ಇದು ಸತ್ಯನೇ.
नहीं, कैमरा नहीं।
ಅಂದರ್ ಅಲರ್ಟ್ ನಹೀ.
कहीं भी अलाउड नहीं।
ಇವತ್ತಾದರೆ ಪ್ಯಾಲೇಸ್ನೊಳಗಡೆ ಯಾವುದೋ ಮದುವೆನೋ ಏನೋ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಸೊ ನಾನೇನು ಒಳಗಡೆ ಹೋಗ್ತಾ ಇಲ್ಲ ಇವತ್ತು. ಈಚೆ ಬಂದು ಇಲ್ಲಿಂದನೇ ಎರಡು ಫೋಟೋಸ್ ತಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ಆದರೆ ನೆಕ್ಸ್ಟ್ ಟೈಮ್ ಪ್ಯಾಲೇಸ್ ಒಳಗಡೆ ವಿಸಿಟ್ ಮಾಡ್ತೀನಿ, ಆದಷ್ಟು ಬೇಗನೆ ವಿಸಿಟ್ ಮಾಡ್ತೀನಿ. ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಗೊತ್ತಾ? ನಾವು ಬೆಂಗಳೂರಲ್ಲೇ ಇರ್ತೀವಿ, ಆದರೆ ಬೆಂಗಳೂರು ಪ್ಯಾಲೇಸ್ಗಾದರೆ ನಾನು ಫಸ್ಟ್ ಟೈಮಿಗೆ ಬಂದಿದ್ದೀನಿ. ಈ ಬೆಂಗಳೂರು ಪ್ಯಾಲೇಸ್ನ 1874ರಲ್ಲಿ ಚಾಮರಾಜ ಒಡೆಯವರು ಕಟ್ಟಿಸ್ತಾರೆ. ಎಷ್ಟು ರೂಪಾಯಿಗೆ ಅಂದರೆ ನೀವು ಶಾಕ್ ಆಗ್ತೀರಾ, ಬರೀ 40,000 ರೂಪಾಯಿಗೆ ಬೆಂಗಳೂರು ಪ್ಯಾಲೇಸ್ನ ಆಗಿನ ಕಾಲದಲ್ಲಿ ಕಟ್ಸಿರ್ತಾರೆ. ಇವತ್ತು ಇದರ ಬೆಲೆ ಸುಮಾರು 11 ಕೋಟಿ ಅಂತ ಹೇಳ್ಬೋದು. ನೋಡಿ, ಬೆಂಗಳೂರಿಗೆ ಎಂಥ ಪ್ಯಾಲೇಸ್ ಕಟ್ಸೋರು ಗುರು.
ಬೆಂಗಳೂರು ಅರಮನೆಯು ಸದಾಶಿವನಗರ ಮತ್ತು ಜಯಮಹಲ್ ಮಧ್ಯದ ನಗರದ ಹೃದಯ ಭಾಗವಾದ ಪ್ಯಾಲೇಸ್ ಗಾರ್ಡನ್ನಲ್ಲಿದೆ. ಈ ಕಟ್ಟಡದ ಹಿಂದಿನ ಉದ್ದೇಶವು ಇದನ್ನು ಇಂಗ್ಲೆಂಡ್ನ ವಿಂಡ್ಸರ್ ಪ್ಯಾಲೇಸಿನ ಹಾಗೆಯೇ ನಿರ್ಮಿಸಬೇಕೆಂದು. ಇದರ ಕಾಮಗಾರಿಯು 1862ರಲ್ಲಿ ರೇವ್ ಗ್ಯಾರೆಟ್ ಅವರಿಂದ ಪ್ರಾರಂಭವಾಯಿತು. ಆಮೇಲೆ 1884ರಲ್ಲಿ ಒಡೆಯರ್ ರಾಜವಂಶದ ಚಾಮರಾಜ ಒಡೆಯರ್ ಅವರಿಂದ ಇದು ಖರೀದಿಸಲ್ಪಟ್ಟಿತು.
ಅಂದರೆ ಆಗಿನ ಕಾಲದಲ್ಲಿ ಎಲ್ಲ ಕಡಿಮೆ ಬೆಲೆ ಇತ್ತು ಅನಿಸುತ್ತೆ. ಇವಾಗಾದರೆ ಏನೇನು ಸಾಧ್ಯವೇ ಇಲ್ಲ ಗುರು.
ರೇವ್ ಜೆ ಗ್ಯಾರೆಟ್ ಅವರು ಸೆಂಟ್ರಲ್ ಹೈಸ್ಕೂಲ್ನ ಮೊದಲ ಮುಖ್ಯೋಪಾಧ್ಯಾಯರಾಗಿದ್ದರು. 45,000 ಚದರ ಅಡಿ ಅಂದರೆ 4200 ಮೀಟ್ರ್ ಒಂದು ಮಹಡಿ ಪ್ರದೇಶದೊಂದಿಗೆ ಈ ಅರಮನೆಯನ್ನು ಕಟ್ಟಿದರು. ಅರಮನೆ ಮತ್ತು ಸುತ್ತಮುತ್ತಲಿನ ಮೈದಾನದಲ್ಲಿ 454 ಎಕರೆ ಅಂದರೆ 183 ಹೆಕ್ಟೇರಷ್ಟು ಭೂಮಿ ಹೊಂದಿದೆ. ಯುವ ರಾಜಕುಮಾರ ಎಚ್. ಚಾಮರಾಜ ಒಡೆಯರ್ ಅವರಿಂದ 40,000 ರೂಪಾಯಿ ವೆಚ್ಚದಲ್ಲಿ ಅವರ ಶಿಕ್ಷಣ ಉಸ್ತುವಾರಿ ಹೊಂದಿದ್ದ ಬ್ರಿಟಿಷ್ ಅಧಿಕಾರಿಗಳು 1873ರಲ್ಲಿ ಅರಸರ ಅರಮನೆ ಖರೀದಿಸಿತು ಮತ್ತು ನಂತರ ಅರಮನೆಯನ್ನು ನವೀಕರಿಸಿದರಂತೆ. ಅರಮನೆಯ ಕೆಳಮಹಡಿಯ ತೆರೆದ ಅಂಗಳವನ್ನು ಹೊಂದಿದ್ದು ಕೂಡಲು ಗ್ರಾನೈಟ್ ಕಲ್ಲಿನ ಕಟ್ಟೆಗಳನ್ನು ಕೆತ್ತಲಾಗಿದೆ. ಇವುಗಳು ತಮ್ಮ ಮೇಲ್ಮೈ ಮೇಲೆ ನೀಲಿ ಬಣ್ಣದ ಟೈಲ್ಗಳನ್ನು ಹೊಂದಿದ್ದು ರಾತ್ರಿಯಲ್ಲಿ ನೋಡಲು ಸೊಗಸಾಗಿರುತ್ತವೆ. ರಾಜನು ಸಭೆ ನಡೆಸುತ್ತಿದ್ದ ವಿಶಾಲವಾದ ದರ್ಬಾರ್ ಹಾಲನ್ನು ಮೇಲ್ಮಹಡಿಯಲ್ಲಿ ಕಾಣಬಹುದು. ಅರಮನೆಯ ಒಳಗೋಡೆಗಳು ಗ್ರೀಕ್, ಡಚ್ ಮತ್ತು ಪ್ರಸಿದ್ಧನಾದ ರಾಜ ರವಿವರ್ಮನ ಚಿತ್ರಗಳಿಂದ ಅಲಂಕೃತಗೊಂಡಿದ್ದು ನೋಡಲು ಬಹು ಸುಂದರವಾಗಿದೆ ಗುರು. ಸಾಕು ಹೇಳ್ತಾ ಇದ್ರು ಗುರು, ಇನ್ನು ಎಷ್ಟು ಎಷ್ಟು ಹೇಳಿದ್ರು ಇವ್ರ ಬಗ್ಗೆ ಸಾಕಾಗಲ್ಲ ಈ ಅರಮನೆ ಬಗ್ಗೆ.
ಇದೇನೋ ಗೊತ್ತಿಲ್ಲ, ಬೆಂಗಳೂರು ಪ್ಯಾಲೇಸ್ ಅಲ್ಲಿದೆ, ಇದಾದರೆ ಇಲ್ಲಿದೆ. ಒಳಗಡೆ ಹೋಗೋ ಗುರು, ಒಳಗಡೆ ಏನೂ ಹೋಗಲ್ಲ, ಇಲ್ಲಿಂದನೇ ನೋಡಿಬಿಟ್ಟು ನೋಡಿ.
ಇದೆ ಗುರು.
ಯಾರೂ ಇಲ್ಲ ಇಲ್ಲಿ ಒಳಗಡೆ, ಯಾರೂ ಹೋಗಿಲ್ಲ. ದೇವಸ್ಥಾನ ಅಂತೂ ಅಲ್ಲ ಅದು, ಹೋಗೋದೇನು ಬೇಡ ಅನಿಸುತ್ತೆ. ಮತ್ತೆ ಸಂಪಾದನೆ ಮಾಡಿದ್ರು ಗುರು ನಮ್ಮ ಹತ್ರ ಉಳಿಯಲ್ಲ ಗುರು. ಟ್ರಾವೆಲ್ ಮಾಡಬೇಕು. ನಮ್ಮ ಭಾರತದಲ್ಲಿರುವ ಹಿಂದೂ ದೇವಾಲಯಗಳನ್ನು ಫಸ್ಟ್ ನಾನು ನೋಡಬೇಕು, ಇದೇ ಆಸೆ. ಫಸ್ಟ್ ನಮ್ಮ ಕರ್ನಾಟಕದಿಂದ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ದಿನ ವೀಡಿಯೋ ಆದರೆ ಮಾಡಿರಲಿಲ್ಲ. ಇವಾಗ ಮತ್ತೆ ಸಂಡೇ ಸಂಡೇ ಟೈಮು ಯಾವಾಗ ಫ್ರೀ ಇರ್ತೀನೋ ಅವಾಗೇ ಮಾಡ್ತಾ ಇರೋಣ. ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೆ ಒಳ್ಳೆ ದೇವಸ್ಥಾನಗಳನ್ನ ನೋಡೋಣ. ನಮ್ಮ ಬೆಂಗಳೂರಿನಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ನೋಡ್ತೀನಿ. ಜೈ ಹಿಂದ್.